ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನ ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ಇವತ್ತಿನ ಸತ್ಸಂಗದಲ್ಲಿ ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಗುರುನಾಥರ ಅಭಿಪ್ರಾಯ ಏನು, ಗುರುಗಳಿಗೆ ಇದ್ದಂತಹ ಪ್ರೀತಿ ವಾತ್ಸಲ್ಯ ಎಂಥದ್ದು ಅನ್ನುವಂಥದ್ದನ್ನ ಇವತ್ತಿನ ಸತ್ಸಂಗದಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಾಣಿಗಳು ಕಂಡ್ರೆ, ಪಕ್ಷಿಗಳನ್ನ ಕಂಡ್ರೆ ಗುರುನಾಥರಿಗೆ ತುಂಬಾ ಪ್ರೀತಿ. ನೋಡ್ರಯ್ಯ, ಮನುಷ್ಯರಿಗೆ ಬೇಕಾದ್ರೆ ತೋರಿರ್ತಕ್ಕಂಥ ಪ್ರೀತಿಯನ್ನ ಮನುಷ್ಯರು ಮರ್ತು ಮೋಸ ಮಾಡಬಹುದು, ಅನ್ಯಾಯ ಮಾಡಬಹುದು ಕಣ್ರಯ್ಯ. ಆದ್ರೆ ಪ್ರಾಣಿಗಳು ಪಕ್ಷಿಗಳು ಯಾವತ್ತೂ ಮೋಸ ಮಾಡೋದಿಲ್ಲ. ಪ್ರಾಣಿ ಪಕ್ಷಿಗಳ ಮೇಲೆ ತೋರ್ತಕ್ಕಂಥ ಪ್ರೀತಿ ಏನಿದೆ, ಆ ತೋರ್ತಕ್ಕಂಥ ಪ್ರೀತಿ ಶಾಶ್ವತವಾದದ್ದು, ಅದೇ ಸತ್ಯವಾದದ್ದು ಅಂತ ಇದ್ರು. ಗುರುನಾಥರಿಗೆ ಹಸುಗಳ ಮೇಲೆ ತುಂಬಾ ಪ್ರೀತಿ. ಅವುಗಳು ಮೇಯ್ಲಿಕ್ ಹೋದಾಗ ಅದನ್ನೇ ವೀಕ್ಷಣೆ ಮಾಡ್ತಾ ಇದ್ರಂತೆ. ಅವಕ್ಕೆ ಯಾವಕ್ಕಾದ್ರೂ ಏನಾದ್ರೂ ತೊಂದರೆ ಕಂಡು ಬಂದ್ರೆ, ಅಥವಾ ಯಾರಾದ್ರೂ ಕೂಡ ಹಸುವಿಗೆ ತೊಂದರೆ ಇದೆ ಅಂತ ಏನಾದ್ರೂ ತಮ್ಮ ಮನೆಗೆ ಬಂದಲ್ಲಿ ಸೂಕ್ತವಾಗಿರ್ತಕ್ಕಂಥ ಸಲಹೆಯನ್ನ, ಅದಕ್ಕೆ ಪರಿಹಾರವನ್ನ ಕೊಡ್ತಾ ಇದ್ರು ಗುರುನಾಥರು. ಗುರುನಾಥರ ಮನೆಯಲ್ಲಿ ಸುಮಾರು 40ರಿಂದ 50 ಹಸುಗಳಿದ್ದು, 50 ಹಸುಗಳಿದ್ರು ಕೂಡ ಆ ಯಾವ ಹಸುವಿನಿಂದಲೂ ಕೂಡ ಹಾಲನ್ನ ಕರೀತಾ ಇರ್ಲಿಲ್ಲ ಗುರುಗಳು. ಗುರುನಾಥರು ನೋಡ್ರಯ್ಯ, ಆ ಹಸು ಹಾಲನ್ನ ಕೊಡ್ತಕ್ಕಂಥದ್ದು ತನ್ನ ಕರುವಿಗಾಗಿ ಮಾತ್ರ. ಅದನ್ನ ದೂಡಿ ಆ ಕರುವಿನ ಪಾಲಿನ ಹಾಲನ್ನ ನಾವು ಬಳಸಿದ್ರೆ ಅದು ಧರ್ಮ ಏನ್ರಯ್ಯ ಅಂತ ಇದ್ರು ಗುರುಗಳು. ಅವರ ಮನೆಗೆ ಹಾಲು ಕೊಡ್ಲಿಕ್ಕೆ ಬರ್ತಾ ಇದ್ದಂತವರಿಗೆ ಕನಿಷ್ಠ ಉಪಚಾರವಾಗಿ ಅವರಿಗೆ ಕಾಫಿಯನ್ನಾದ್ರೂ ಕೂಡ ಕೊಡದೆ ಅವರು ಗುರುಗಳು ಮನೆಯಿಂದ ಹೊರಗಡೆ ಕಳಿಸ್ತಾ ಇರ್ಲಿಲ್ಲ. ಈ ಗುರುಗಳ ಮನೆಗೆ ಹಾಲನ್ನ ಕೊಡ್ತಕ್ಕಂಥ ಮನೆಯವರಿಗೆ ಹುಲ್ಲು ಮೇವನ್ನ ಗುರುಗಳೇ ಕೊಡಿಸ್ತಾ ಇದ್ದಂಥದ್ದು ಗುರುಗಳ ವಿಶೇಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗುರುನಾಥರು ಈ ಪ್ರಾಣಿಗಳಿಗೆ ಇನ್ನೊಬ್ಬರ ಮನೆಯನ್ನ ಹಾಳು ಮಾಡಬೇಕು ಅನ್ನುವಂತ ಕೆಟ್ಟ ಬುದ್ಧಿ ಇಲ್ಲ ಕಣ್ರಯ್ಯ, ಇದೆಲ್ಲ ನನ್ನದೇ ಎಂಬ ಮನೋಬುದ್ಧಿ ಇಲ್ಲ ಅವಕ್ಕೆ. ಇವು ಯಜಮಾನನನ್ನ ತುಂಬಾ ಪ್ರೀತಿ ಮಾಡ್ತವೆ. ಇಂತಹ ಪ್ರಾಣಿಗಳ ಉಸಿರಾಟ ನನಗೆ ತುಂಬಾ ಹಿತವಾಗುತ್ತಪ್ಪ. ಮನುಷ್ಯನಂತ ವಿಷಜಂತು ಈ ಸೃಷ್ಟಿಲಿಲ್ಲ. ಯಾವುದೇ ಪ್ರಾಣಿಯನ್ನ ಕೂಡಾಕಿದ್ರು ಕೂಡ ಅವು ಅಲ್ಲೇ ಹೊಂದ್ಕೊಂಡು ವಾಸ ಮಾಡ್ತವೆ. ಆದ್ರೆ ಈ ಮನುಷ್ಯ ಹಂಗ್ ಮಾಡ್ತಾನೇನ್ರಯ್ಯ ಅಂತ ಇದ್ರು ಗುರುನಾಥ್ರು. ಒಂದು ಸಾರಿ ಗುರುಗಳು ಭದ್ರಾವತಿಯ ಗುರುಬಂಧುಗಳ ಮನೆಗೆ ಬೆಳಗಿನ ಜಾವ ಹೋಗ್ತಾ ಇದ್ರು. ಅವರ ಜೊತೆಗೆ ಕೂಡ್ಲಿಗೆ ಹೋಗೋಣ ಅಂತೇಳಿ ಯಾರೋ ಒಬ್ರು ಗುರುಬಂಧುಗಳು ಒತ್ತಾಯ ಮಾಡ್ತಾರೆ. ಹಾಗಾಗಿ ಕೂಡ್ಲಿಗೆ ಹೊರಟಿರ್ತಾರೆ. ಅವರ ವಾಹನದಲ್ಲಿ ಹಣ್ಣುಗಳನ್ನ ಮತ್ತು ಗುರುಗಳ ಕೂಡ್ಲಿಯ ಜಗದ್ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋಗುವಾಗ ಬರೀ ಕೈಲಿ ಹೋಗ್ಬಾರ್ದು ಅಂತ ಭಿಕ್ಷಾವಂದನೆಗೆ ಬೇಕಾಗಿರ್ತಕ್ಕಂಥ ಸರಕುಗಳನ್ನ, ಹಣ್ಣುಗಳನ್ನ ಎಲ್ಲವನ್ನ ತಕೊಂಡು ಹೊರಟಿರ್ತಾರೆ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಎತ್ತಿನ ಗಾಡಿಯೊಂದು ಅವ್ರ ಕಣ್ಣಿಗೆ ಕಾಣುತ್ತೆ. ಆ ಎತ್ತಿನ ಗಾಡಿಯೊಂದ್ರ ಮೇಲೆ ತುಂಬಾ ಕಬ್ಬಿನ ಜಲ್ಲೆಗಳನ್ನ ಏರಿಸ್ಕೊಂಡು ಎಳೆಯಲಾರದೆ ಎಳೀತಾ ಆ ಗಾಡಿ ಯಜಮಾನನಿಂದ ಚಾಟಿ ಏಟನ್ನ ತಿಂತಾ ಇದ್ದಂತಹ ಆ ಮೂಕ ಎತ್ತನ್ನ ಗುರುಗಳು ನೋಡ್ತಾರೆ. ಆ ಮೂಕ ಎತ್ತನ್ನ ಗುರುಗಳು ನೋಡಿದ್ದೇ ತಡ ಗುರುಗಳ ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡುತ್ತೆ. ಅಯ್ಯೋ ಶಿವ ಅಂತಾರಂತೆ ಗುರುಗಳು. ಗುರು ಬಂಧುವಿಗೆ ಪಕ್ಕದಲ್ಲಿ ಗಾಡಿ ಹಾಕಯ್ಯ ಒಂದ್ ನಿಮಿಷ ಅಂತೇಳಿ ಆ ಕಾರನ್ನ ಪಕ್ಕದಲ್ಲಿ ಹಾಕ್ಸಿ ಆ ಗಾಡಿಯಿಂದ ಇಳಿದು ಗುರುನಾಥರು ಆ ಕೂಡ್ಲಿಯ ಗುರುಗಳಿಗೆ ಅಂತೇಳಿ ತಕೊಂಡಿರ್ತಕ್ಕಂಥ ಫಲಾಹಾರಗಳನ್ನ ಆ ಎರಡು ಎತ್ತುಗಳಿಗೆ ತಿನ್ನಿಸಿ ಆ ಯಜಮಾನನಿಗೆ ಹಣ್ಣಿನ ಸ್ವಲ್ಪ ಹಣ್ಣುಗಳ ಜೊತೆಗೆ 10 ರೂಪಾಯಿ ದಕ್ಷಿಣೆಯನ್ನು ಕೂಡ ಕೊಟ್ಟು ಹೇಳ್ತಾರಂತೆ, ಕೈ ಮುಗಿದು ಹೇಳ್ತಾರಂತೆ, ಏನಯ್ಯ ದಯವಿಟ್ಟು ಎತ್ಗಳಿಗೆ ಹೊಡಿಬೇಡಪ್ಪ ಅಂತೇಳಿ ಆ ಆ ವ್ಯಕ್ತಿಗೆ ಹೇಳಿ ಗುರುಗಳು ಕಾರತ್ತಿ ಮುಂದುವರಿತಾರಂತೆ. ಆಗ ಕಾರ್ನಲ್ಲಿ ಆ ಗುರು ಬಂಧುವಿಗೆ ಹೇಳ್ತಾರಂತೆ, ನೋಡಯ್ಯ ಬಡತನ ತುಂಬಾ ಕೆಟ್ಟದ್ದಪ್ಪ, ಹೋದ ಜನ್ಮದಲ್ಲಿ ಈ ಎತ್ತುಗಳಾಗಿರ್ತಕ್ಕಂಥ ಅಣ್ಣ ತಮ್ಮರಾಗಿದ್ರು, ಎರಡು ಎತ್ತುಗಳು ಹಿಂದಿನ ಜನ್ಮದಲ್ಲಿ ಅಣ್ಣ ತಮ್ಮರಾಗಿದ್ರು. ಆ ಯಜಮಾನನಾಗಿರುವಂತವನ ಬಳಿ 3000 ರೂಪಾಯಿ ಸಾಲ ಮಾಡಿ ಸಾಯುವವರೆಗೆ ತೀರಿಸಲಾಗದೇ ಇಲ್ಲ, ಸಾಯುವವರೆಗೆ ಅವ್ರು ತೀರಿಸಲಾಗ್ಲಿಕ್ಕೆ ಇಲ್ಲ. ಈಗ ಅವ್ರು ಈ ಜನ್ಮದಲ್ಲಿ ಎತ್ತುಗಳಾಗಿ ಅವರ ಆ ಯಜಮಾನನ ಋಣವನ್ನ ತೀರಿಸ್ತಾ ಇದ್ದಾರಪ್ಪ. ಅದಕ್ಕಾಗಿ ಯಾವ ಋಣವನ್ನು ಇಟ್ಕೋಬಾರ್ದಪ್ಪ, ಋಣ ಅನ್ನುವಂಥದ್ದು ದೊಡ್ಡದು, ಯಾವ ಋಣವನ್ನು ಕೂಡ ಇಟ್ಕೋಬಾರ್ದು, ಹಾಗಾಗಿ ಋಣಮುಕ್ತರಾಗಬೇಕು ಅಂತ ಗುರುಗಳು ಹೇಳ್ತಾ ಇದ್ರಂತೆ. ಹಂಗೆ ಒಂದ್ಸಾರಿ ಗುರುನಾಥರ ಮನೆಯ ಕೊಟ್ಟಿಗೆಯಲ್ಲಿದ್ದಂತಹ ಹಸುವೊಂದು ಇದಕ್ಕಿದ್ದಂತೆ ಕೂಗ್ತಾ ಇತ್ತಂತೆ. ಯಾರು ಏನೇ ಮಾಡಿದ್ರು ಕೂಡ ಆ ಕೂಗನ್ನ ನಿಲ್ಲಿಸ್ತಾ ಇರ್ಲಿಲ್ವಂತೆ. ಅಷ್ಟೊತ್ತಿಗೆ ಸರಿಯಾಗಿ ಅಲ್ಲಿಗೆ ಗುರುನಾಥರು ಬರ್ತಾರೆ. ಗುರುನಾಥರು ಬಂದಾಗ ಅಲ್ಲಿದ್ದಂತ ಗುರುಬಂಧುಗಳು ಈ ತರ ವಿಚಿತ್ರವಾಗಿ ಹಸುವೊಂದು ಕೂಗ್ತಾ ಇದೆ ಅಂತ ಹೇಳುವಂತ ಸುದ್ದಿಯನ್ನ ಗುರುನಾಥರಿಗೆ ತಿಳಿಸಿದಾಗ ಗುರುನಾಥರು ಹೇಳ್ತಾರೆ, ಅದ್ರ ಕಾಲಿಗೆ ಏನಾಗಿದೆ ನೋಡ್ರಯ್ಯ ಅಂತಾರಂತೆ. ಆ ಹಸುವಿನ ಕಾಲನ್ನ ಪರೀಕ್ಷೆ ಮಾಡಿದಾಗ ಹಸುವಿನ ಕಾಲಿಗೆ ಮುಳ್ಳೊಂದು ಸಿಗಾಕೊಂಡು ಗಾಯ ಆಗಿರತ್ತಂತೆ. ಆ ಗಾಯವನ್ನ ನೋಡಿ ಅದಕ್ಕೆ ಔಷಧಿಯನ್ನ ಹಾಕಿದ ನಂತರ ಕೂಗನ್ನ ನಿಲ್ಸುತ್ತಂತೆ. ಹಿಂಗೆ ಒಮ್ಮೆ ಒಂದು ಹಸು ರಾತ್ರಿ ಆದ್ರೂ ಕೂಡ ಕೊಟ್ಟಿಗೆಗೆ ಬಂದಿಲ್ದೆ ಬರೋದಿಲ್ವಂತೆ. ಬಂದಿಲ್ದೆ ಇರ್ತಕ್ಕಂಥ ವಿಚಾರವನ್ನ ತಿಳಿದು ಹುಡುಕಿಕೊಂಡು ಬಾ ಅಂತೇಳಿ ಒಬ್ಬ ಗುರು ಬಂಧುವಿಗೆ ಗುರುನಾಥರು ತಿಳಿಸ್ತಾರೆ. ಅವರು ಆ ಹಸುವನ್ನ ಏಳಾರ್ದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಒಂದು ಸ್ಥಳದಲ್ಲಿ ಬಿದ್ದಿದೆ ಗುರುಗಳೇ, ಅದು ಹೇಳ್ತಾ ಇಲ್ಲ, ಅದಕ್ಕೆ ನಾಲ್ಕಾರು ಜನ ಬೇಕು ಅದನ್ನ ಎತ್ಕೊಂಡ್ ಬರ್ಲಿಕ್ಕೆ ಅಂತ ಹೇಳಿದಾಗ ಗುರುನಾಥರು ಪಕ್ಕದಲ್ಲಿ ಇದ್ದಂತ ಒಬ್ಬ ಗುರು ಬಂಧುವಿಗೆ ಹೇಳ್ತಾರಂತೆ, ಆ ಹಸುವಿನ ಬಲ ಕಿವಿಯಲ್ಲಿ ಏನೋ ಒಂದು ಶಬ್ದವನ್ನ ಹೇಳಿ ಇನ್ನೂ ಕೆಲವು ಸೂಚನೆಗಳನ್ನ ಮಾಡಿ ಅಂತೇಳಿ ಕೆಲವೊಂದು ಕರ್ಮಗಳನ್ನ ಮಾಡ್ಲಿಕ್ಕೆ ಕೆಲವೊಂದು ಗೌಪ್ಯವನ್ನ ಆ ಗುರುಬಂಧುವಿಗೆ ಹೇಳಿ ಕಳಿಸ್ತಾರಂತೆ ಆ ಗುರುಬಂಧುವಿಗೆ. ಆ ಗುರುಬಂಧು ಅದೇ ರೀತಿಯಲ್ಲಿ ಗುರು ಹೇಳಿದಂತ ಒಂದು ಮಂತ್ರವನ್ನ ಆ ಹಸುವಿನ ಕಿವಿಯಲ್ಲಿ ಹೇಳ್ತಾರಂತೆ. ಅದಾದ್ಮೇಲೆ ಗುರುಗಳು ಹೇಳ್ದಂತ ಕೆಲವು ಸೂಚನೆಗಳನ್ನ ಅಲ್ಲಿ ಮಾಡ್ತಾರಂತೆ. ಮಾಡಿದ ತಕ್ಷಣವೇ ಏಳಲಾರದೆ ಬಿದ್ದಿದ್ದಂತಹ ಹಸು ಎದ್ದು ನಡ್ಕೊಂಡ್ ಮನೆಗ್ ಬರುತ್ತಂತೆ. ಹಿಂಗೆ ಕೆಲವೊಮ್ಮೆ ಸಾಕಿ ಬೆಳೆಸಿರ್ತಕ್ಕಂತ ಪ್ರಾಣಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡದೇ ಇದ್ರೆ ಸತ್ತೋಗುತ್ತೆ ಅಂತೇಳಿ ಡಾಕ್ಟ್ರು ಹೇಳಿದ್ರು ಕೂಡ ಅವರ ಮಾತಿಗೆ ಮನ್ನಣೆಯನ್ನ ನೀಡಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಲಿಕ್ಕೆ ಗುರುಗಳು ಒಪ್ತಾ ಇರ್ಲಿಲ್ಲ ಗುರುಗಳು. ಅವುಗಳ ಕರ್ಮ ಈಗ್ಲೇ ಕಳೀಲಿ ಬಿಡ್ರಯ್ಯ, ಅವುಗಳ ಮುಂದಿನ ಜನ್ಮ ಚೆನ್ನಾಗಿರುತ್ತೆ, ಅವು ಮುಂದೆ ಹೋಗ್ಲಿಕ್ಕೆ ನೀವ್ಯಾಕೆ ಅಡಗಾಲಾಗ್ತೀರಿ ಅಂತ ಇದ್ರಂತೆ ಗುರುಗಳು. ಹಾಗೆ ಯಾರಾದ್ರೂ ಅತ್ತು ಕರೆದ್ರೆ ಅಳ್ತಾ ಇದ್ರೆ ಅವ್ರಿಗೆ ಈಗ ಹೇಳ್ತಿದ್ರಂತೆ, ಇಂಗ್ಲಿಷ್ ನಲ್ಲಿ ಹೇಳ್ತಾ ಇದ್ರಂತೆ, have attachment with detachment in mind ಅಂತ. ಅಂದ್ರೆ ಇದನ್ನ ಕೇಳಿದವ್ರಿಗೆ ಜೀವನವನ್ನ ಸಾಗಿಸ್ಲಿಕ್ಕೆ ಇದೊಂದು ದೊಡ್ಡ ಪಾಠ ಆಗಿರ್ತಾ ಇತ್ತು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರುವ ಹಾಗೆ ಸತ್ಯಾಸತ್ಯತೆಯ ಕಲ್ಪನೆಯನ್ನ ಮೇಲಿನ ಮಾತು ತಿಳಿಸ್ತದೆ. ಯಾರು ಈ ಭೂಮಿಯಲ್ಲಿ ಹಾಗೆ ಉಳಿತಕ್ಕಂಥವ್ರು ಎಲ್ಲರೂ ಕೂಡ ಸಂತೆಯನ್ನ ಮಾಡ್ಲಿಕ್ಕೆ ಬಂದಿರ್ತಕ್ಕಂಥವ್ರೆ. ಯಾರ ಸಂಬಂಧ ಯಾರೊಡನೆ ಎಷ್ಟೆಷ್ಟು ದಿನ ಅಂತಿರುತ್ತೆ ಅಷ್ಟು ದಿನ ನಾವು ಅವ್ರ ಹತ್ರ ಚೆನ್ನಾಗಿರ್ತೇವೆ, ಅಷ್ಟು ದಿನ ಅವ್ರ ಹತ್ರ ನಾವು ವೈರಿಗಳಾಗಿ ದ್ವೇಷದಿಂದ ಇರ್ತೇವೆ ಅನ್ನುವಂಥದ್ದು ಭಗವಂತನೊಬ್ಬನಿಗೆ ಬಲ್ಲ. ಇಲ್ಲಿ ಕಾಣ್ತಕ್ಕಂಥ ಸಂಬಂಧಗಳು ಗುರುವೊಬ್ಬನನ್ನ ಹೊರತು ಉಳಿದಿದ್ದೆಲ್ಲವೂ ಕೂಡ ಬರೀ ಭ್ರಮೆ ಅಂತ ಅನ್ಸುತ್ತೆ ಅನ್ನುವಂಥದ್ದು ಗುರುನಾಥರ ವಿಚಾರ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತೀನಿ.